ನಮಸ್ಕಾರ ರೀ ಅನ್ನಾರ. ಮತ್ತೆ ಬಂದೇನ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ ಅನ್ನಾರ. ಹೇಳಕತ್ತೀನಿ, ಏನು ತಂಡಿ ಐತ್ರಿ, ಮುಕುಳಿ ಮುಕುಳಿ ಅಂದ್ರೆ ಮುಕುಳಿ ಮುಕುಳಿ ತಣ್ಣಗಾಗೈತಿ. ಆ ನಮೂನಿ ತಂಡಿ ಐತ್ರಿ. ನಾಲ್ಕು ನಾಲ್ಕು ಹೊಚ್ಕೋಬೇಕ್ರಿ. ನಾಲ್ಕು ನಾಲ್ಕು ಹೊಚ್ಕೊಂಡು ಮುಕ್ಕೊಂಡ್ರು ದಗ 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 ಹಿಂಗೆ ಮಾಡ್ಬೇಕ್ರಿ. ಆ ನಮೂನಿ ತಂಡಿ ಐತ್ರಿ. ಈಗ ಸ್ವಲ್ಪ ಮಧ್ಯಾಹ್ನ ರೀ, ಮಧ್ಯಾಹ್ನ ಆಗೈತಿ. ಇನ್ನೊಂದು ತಾಸು 2 ತಾಸು ಕಳಿತಪ್ಪ ಅಂತಂದ್ರೆ ಮುಕುಳು ಹರಿಬೇಕ್ರಿ. ಅಷ್ಟು ತಂಡಿ ಅಂಕರ್ ಬೀಸೋದ್ರಲ್ಲಿ ಯಾವುದೇ ಅನುಮಾನ ಅಂಕರ್ ಇಲ್ಲವೇ ಇಲ್ಲ. ಇನ್ನೂ ಒಂದು ತಾಸು ದೀಡ್ ತಾಸು ಕಳೀತಪ್ಪ ಅಂತಂದ್ರೆ 6 ಗಂಟೆ ಆಗಿರ್ತೈತೆ ರೀ. ಜುನು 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 ಬಾಯಾಗ ನೀರು ಹಾಕೊಂಡಪ್ಪ ಅಂತಂದ್ರೆ ಹಲ್ಲು ಏನ್ರ ಹುಳುಕ್ ಪಳುಕ್ ತಿಂದು ಅಂತ ತಿಕ್ಕೋರಿ, ಹೊಯ್ಕೊಂತ ಹೋದಂಗೆ ರೀ ಅವ ಸತ್ತ ಹಾಕನವ. ಆ ನಮೂನಿ ತಂಡಿ, ಯಾ ನಮೂನಿ ತಂಡಿ ಐತ್ರಿ. ಎಲ್ಲಿ ಕುಂತ್ರು, ಎಲ್ಲಿ ನಿಂತರು, ಎಲ್ಲಿ ಮಲ್ಕೊಂಡ್ರು ತಂಡಿ ದಗ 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 ದಗ. ಈ ನಮೂನಿ ಮಕ ಹಂಗ್ರೆ ಹೇಲಾಕತ್ರಿ. ಆ ನಮೂನಿ ತಂಡಿ, ಸಿಕ್ಕಾಪಟ್ಟಿ ತಂಡಿ ಐತ್ರಿ. ನಿಮ್ಮೂರಾಗ ಎಷ್ಟು ಡಿಗ್ರಿ ಐತಿ ಮೈನಸ್ ಅಂದ್ರೆ ನಿಮ್ಮೂರಾಗ ಎಷ್ಟು ಪರ್ಸೆಂಟೇಜ್ ತಂಡಿ ಐತಿ ಅನ್ನೋ ದಯವಿಟ್ಟು ಕಮೆಂಟ್ ಮೂಲಕ ನಮ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ, ಸಬ್ಸ್ಕ್ರೈಬ್ ಮಾಡಿಬಿಟ್ರಿ, ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ರಿ ಅಂತ ಹೇಳಕತ್ತೀನಿ ನಾನು. ನಮ್ಮೂರ ಅಂಕರ ಮುಕ್ಳು ಹರಿಬೇಕ್ರಿ, ಆ ನಮೂನಿ ತಂಡಿ ಅಂಕರ ಐತ್ರಿ ಅಂತ ಹೇಳಕತ್ತೀನಿ ನಾನು. ಯಾಕಂದ್ರೆ ಇನ್ನೊಂದು 4 ದಿನ ಕಳಿತಪ್ಪ ಅಂತಂದ್ರೆ ಇವು ಸಂಕ್ರಮಣ ಬಂತ್ರಿ. ಸಂಕ್ರಮಣ ಮತ್ತು ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಭರ್ತಾ ಅಂತ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ಹೇಳ್ಬೇಕಪ್ಪ ಅಂತಂದ್ರೆ ಇಲ್ಲೊಂದು ಭರ್ತಾ ಅಂತ ಮಾಡ್ತಾರೆ. ಅದಂತ ಊಟ ಅಂಕರ ಸೂಪರ್ ಸೂಪರ್ ಊಟ ರೀ. ಅದಂಕ್ರ ಅದೇನ್ರ ರಾತ್ರಿ ಹೊತ್ತು ತಿನ್ನಕತ್ತಿತ್ತಪ್ಪ ಅಂತಂದ್ರೆ ಅದು ತಿನ್ನೋಕ್ಕಾಗಲ್ಲ ರೀ. ಆ ನಮೂನಿ ತಂಡಿ ಐತ್ರಿ. ಇದೇ ಒಂದು 4 ದಿನ ಕಳೀತಪ್ಪ ಅಂತಂದ್ರೆ ಬೆಂಗ್ಳೂರ್ನಾಗ ಸಿಕ್ಕಾಪಟ್ಟೆ ಥಂಡಿ ಬೀಸ್ತಂತ್ರಿ. ಹೊರಗೆ ಬರೋಂಗಿಲ್ಲಂತ, ವಾಕಿಂಗ್ ಹೋಗಂಗಿಲ್ಲಂತ, ಒಂದು ಚರಿಗೆ ಎತ್ತಿಡೋಂಗಿಲ್ಲಂತ, ಆ ನಮೂನಿ ಥಂಡಿ ಬೀಸತ್ತಂತ. ದಯವಿಟ್ಟು ವಯಸ್ಸಾದವರಿಗೆ ಸ್ವಲ್ಪ ವಿನಂತಿ ಮಾಡ್ಕೊತೀನಿ ರೀ, ದಯವಿಟ್ಟು ಹೊರಗಡೆ ಯಾರೂ ಬರಬೇಡ್ರಿ. ಆ ನಮೂನಿ ಮುಗುಳು ಹರಿಯೋಂಗೆ ಥಂಡಿ ಐತೆ ಅಂತ ಹೇಳಕತ್ತೀನಿ ನಾನು. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ. ಥಂಡಿ ಅಂಕರ ಸಿಕ್ಕಾಪಟ್ಟೆ ಥಂಡಿ ಅಂಕರ ಬಿಸಿ ಐತಿ ಅಂತ ಹೇಳಕತ್ತೀನಿ ನಾನು. ನಮ್ಮೂರಾಗ್ರಿ ಸಿಕ್ಕಾಪಟ್ಟೆ ನಡುಗಿಟ್ಟೈತ್ರಿ, ಸಿಕ್ಕಾಪಟ್ಟೆ ನಡುಗಿಟ್ಟೈತಿ. ಕೌದಿ ಹೊಚ್ಕೊಂಡ್ ಮಕ್ಕೋಬೇಕ್ರಿ. ನೀವು ಅನ್ಬೋದು, ಏ ಹುಸುಳೆ ಮಗನ, ನಿನಗೆ ಥಂಡಿ ಬಿಸಿಲ್ಲನ, ನೀವು ಹೊಚ್ಕೊಂಡಿಲ್ಲ ಯಾಕಂತೇಳಿ ಅನ್ಬೋದು ಸರ. ನಾನೀಗ ಮಧ್ಯಾಹ್ನ ಆಗೈತಿ, ಈಗ ಮಧ್ಯಾಹ್ನ ಆದ ಸಂಬಂಧ ಈ ಥಂಡಿ ಅಂಕರ ಇದ್ದಿದ್ದಂಕರ ಇಲ್ಲಿ ಪ್ರಭಾವ ಎಷ್ಟು ಥಂಡಿ ಐತೆ ಅಂತೇಳಿ ಸ್ವಲ್ಪ ಹೇಳಾಕತ್ತೀನಿ ಅಂತ. ನಮ್ಮೂರ ಸೈಡ್.